ಸೆಂಚುರಿ ಸ್ಟಾರ್ Shivarajkumar ಅವರ ನಟನೆಯ Bhairathi Ranagal mega hit list ಸೇರಿದಾಗಿದೆ. ನಿರ್ದೇಶಕ ನರ್ತನ್ ಹಾಗೂ Shivanna ಜೋಡಿ ಮತ್ತೊಮ್ಮೆ ಪ್ರೇಕ್ಷಕರಿಗೆ ಮನರಂಜನೆಯ ರಸದೌತಣವನ್ನೇ ಕೊಟ್ಟಿದೆ. Shivanna ನ mufti ಮ್ಯಾನರಿಸಂ ಲುಕ್ ಕನ್ನಡಿಗರಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಅದರಲ್ಲೂ ದೊಡ್ಮನೆ ಮಕ್ಕಳನ್ನೇ ಥಂಡ ಹೊಡೆಯೋ ಹಾಗೆ ಮಾಡಿದ್ದಾರೆ ಕರುನಾಡ ಚಕ್ರವರ್ತಿ Shivarajkumar. Bhairathi Ranagal ಕನ್ನಡದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ. ನಿರ್ದೇಶಕ ನರ್ತನ್ ಟ್ರೈಲರ್ನಲ್ಲೇ ಈ ಸಿನಿಮಾ ಹೇಗಿರಲಿದೆ ಅನ್ನೋ ಝಲಕ್ ತೋರಿಸಿದ್ರು. ಸಿನಿಮಾ ಸ್ಕ್ರೀನ್ ಮೇಲೆ ಬರ್ತಿದ್ದ ಹಾಗೆ ಅಭಿಮಾನಿಗಳು Shivanna ನ ಅಬ್ಬರಕ್ಕೆ ಶಿಳ್ಳೆ ಚಪ್ಪಾಳೆಗಳ ಸುರಿಮಳೆಯನ್ನೇ ಸುರಿಸ್ಬಿಟ್ಟಿದ್ರು. Shivanna ನಿಗೆ Shivanna ನೇ ಸಾಟಿ ಅನ್ನೋದಕ್ಕೆ Bhairathi Ranagal the best example. Shivanna Bhairathi Ranagal ಪಾತ್ರದಲ್ಲಿ ಪರಕಾಯ ಪ್ರವೇಶ ಮಾಡಿದಂತೆ ನಟಿಸಿದ್ದಾರೆ. ಆಫ್ ಸ್ಕ್ರೀನ್ನಲ್ಲಿ ಸ್ಮೈಲಿ ಮತ್ತು ಸೈಲೆಂಟ್ ಆಗಿರೋ Shivanna ಸ್ಕ್ರೀನ್ ಮೇಲೆ ಡೆಡ್ಲಿ ಆ್ಯಂಡ್ ಮಾಸ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಸ್ಕ್ರೀನ್ ಮೇಲೆ ಬಂದ ಕ್ಷಣದಿಂದ ಕೊನೆಯ ಕ್ಷಣದವರೆಗೂ Shivanna ಅಬ್ಬರಿಸೋ ಪರಿಯೇ ಅದ್ಭುತವಾಗಿದೆ. ಅದನ್ನ ನೋಡಿ ದೊಡ್ಮನೆಯ ಮಕ್ಕಳು vinay rajkumar ಹಾಗೂ Yuva rajkumar ಕೂಡ ಫುಲ್ ಶಾಕ್ ಆಗಿದ್ದಾರೆ. ದೊಡ್ಮನೆಯ ಕುಡಿಗಳಾದ vinay rajkumar ಹಾಗೂ Yuva rajkumar ಸ್ಯಾಂಡಲ್ವುಡ್ನಲ್ಲಿ ಗುರುತಿಸಿಕೊಂಡ ನಟರು. vinay rajkumar ಈಗಾಗಲೇ ಐದಾರು ಕನ್ನಡ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಸದ್ಯಕ್ಕೆ ದುನಿಯಾ ವಿಜಯ್ ನಿರ್ದೇಶನದ ಸಿಟಿ ಲೈಟ್ಸ್ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಇನ್ನು ಇವರ ತಮ್ಮ Yuva rajkumar Yuva ಹಿಟ್ ಸಿನಿಮಾ ಕೊಟ್ಟು ಎಲ್ಲರ ಗಮನ ಸೆಳೆದವರು. ಈಗ yekka ಚಿತ್ರದ ಮೂಲಕ ಇನ್ನೊಂದು ಹಿಟ್ ಸಿನಿಮಾ ಕೊಡೋದಕ್ಕೆ ತಯಾರಿ ನಡೆಸಿದ್ದಾರೆ. ಇತ್ತೀಚೆಗೆ ಇವರಿಬ್ಬರೂ ದೊಡ್ಡಪ್ಪ Shivanna ಅವರ ನಟನೆಯ bhairathi ranagal ಚಿತ್ರ ನೋಡಿ ಫುಲ್ ಫಿದಾ ಆಗಿ ಹೋಗಿದ್ದಾರೆ. ಡಾಕ್ಟರ್ ರಾಜ್ ಕುಟುಂಬದವರೆಲ್ಲ ಸೇರಿ bhairathi ranagal ಚಿತ್ರವನ್ನ ವೀಕ್ಷಿಸಿದ್ದಾರೆ. ದೊಡ್ಡಪ್ಪನ ನಟನೆಯನ್ನ ನೋಡಿ ರಾಘವೇಂದ್ರ ರಾಜ್ಕುಮಾರ್ ಮಕ್ಕಳಾದ vinay ಹಾಗೂ yuva ಶಾಕ್ ಆಗಿದ್ದಾರೆ. ಇಷ್ಟು ದಿನ ಕಣ್ಮುಂದೆ ಇದ್ದ ಕೂಲ್ ಕೂಲ್ ದೊಡ್ಡಪ್ಪ ಇಲ್ಲಿ ಸ್ಕ್ರೀನ್ ಮೇಲೆ ರಣರಣವಾಗಿ ಮಿಂಚಿದ್ದಾರೆ. ಅದನ್ನೇ ಮಾಧ್ಯಮದ ಮುಂದೆ ಇವರು ಹೇಳ್ಕೊಂಡಿದ್ದಾರೆ. mufti ಬಳಿಕ bhairathi ranagal ಅವತಾರದಲ್ಲಿ ದೊಡ್ಡಪ್ಪನನ್ನ ನೋಡಲು ನಾವು ಕೂಡ ಕಾಯ್ತಿದ್ವಿ. ಈ ಪಾತ್ರವನ್ನ ತೆರೆ ಮೇಲೆ ನೋಡಿ ತುಂಬಾ ಖುಷಿಯಾಯ್ತು. ಇಡೀ ಸಿನಿಮಾದಲ್ಲಿ ದೊಡ್ಡಪ್ಪನೇ ಕಾಣ್ತಿರ್ತಾರೆ, ಅದನ್ನ ನೋಡಿ ಥ್ರಿಲ್ ಆಗಿದ್ದೇವೆ ಅಂತ vinay ಹೇಳಿದ್ದಾರೆ. ಹಾಗೆ Yuva rajkumar bhairathi ranagal ಪಾತ್ರ ನನಗೆ ತುಂಬಾ ಇಷ್ಟವಾದ ಪಾತ್ರ. ನಮ್ಮ ದೊಡ್ಡಪ್ಪ ನಿಜವಾಗ್ಲೂ ಇದೇ ರೀತಿ ಅನ್ಸುತ್ತೆ ನನಗೆ. ತುಂಬಾ ಸೈಲೆಂಟ್, ಸಾಫ್ಟ್, ನಗ್ತಾ ಇರ್ತಾರೆ. ಸಡನ್ ಆಗಿ ಅವರಿಗೆ ಸ್ವಲ್ಪ ಕೋಪ ಬರುತ್ತೆ. ಅವರಿಗೆ ಕೋಪ ಬಂದಾಗ ಒಂದು ಲುಕ್ ಕೊಡ್ತಾರೆ ನೋಡಿ, ಆ ಲುಕ್ ಇವರು ಈ ರೇಂಜ್ನಲ್ಲಿ ತೋರಿಸಿದ್ದಾರೆ. ಅದೇ ನನಗೆ ತುಂಬಾ ಇಷ್ಟ ಆಯಿತು ಅಂತ ಹೇಳಿದ್ದಾರೆ. ಮನೆಯಲ್ಲಿ ಯಾವತ್ತಾದ್ರೂ ಕೋಪದಲ್ಲಿ ಆ ಲುಕ್ ಕೊಡೋದನ್ನ ನೋಡಿದೀರಾ ಅನ್ನೋ ಪ್ರಶ್ನೆಗೆ ಉತ್ತರಿಸಿ Yuvaraj Kumar ಹಂಡ್ರೆಡ್ ಪರ್ಸೆಂಟ್ ನೋಡಿದೀನಿ ಅಂದ್ರು. ದೊಡ್ಡದಲ್ಲ, ಸಣ್ಣ ಸಣ್ಣ ವಿಚಾರಕ್ಕೆ ಕೋಪ ಅಷ್ಟೇ, ಅದು ಅವರ ಕಣ್ಣಲ್ಲಿ ಕಾಣುತ್ತೆ ಅಂತ Yuva rajkumar ಹೇಳಿದ್ರು. ಆನಂದ್ ಸಿನಿಮಾದಲ್ಲಿದ್ದ ಎನರ್ಜಿಯೇ bhairathi ranagal ಸಿನಿಮಾದಲ್ಲೂ ಇದೆ ಅಂತ Shivanna ಅಭಿನಯವನ್ನ ಜನ ಕೂಡ ಕೊಂಡಾಡ್ತಿದ್ದಾರೆ. ದೊಡ್ಡಪ್ಪನ bhairathi ranagal ಅವತಾರ ಕಂಡು yuva vinay ಅಷ್ಟೇ ಅಲ್ಲ, ಅಭಿಮಾನಿಗಳು ಕೂಡ ಫುಲ್ ಖುಷಾಗಿ ಸಿನಿಮಾ ಸೂಪರ್ ಅಂದಿದ್ದಾರೆ. ನೀವು ಈ ಸಿನಿಮಾವನ್ನ ನೋಡಿದ್ರೆ ಈ ಸಿನಿಮಾದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸೋದಕ್ಕೆ ಮರಿಬೇಡಿ. ನಮಸ್ಕಾರ.